ನಮ್ಗೆ ಏನಾದರೂ ಒಂದು ಕಷ್ಟ ಅಂತ ಅಂದ್ರೆ ನಾವು ಮೊದಲು ಹೋಗೋದು ಪೊಲೀಸರ ಬಳಿಗೆ. ಆದರೆ ಇಲ್ಲಿ ಪೊಲೀಸರಿಗೇನೆ ಕಷ್ಟ ಅಂತ ಇದೀಗ ಪೊಲೀಸರ ಕುಟುಂಬಗಳು ನ್ಯಾಯಕ್ಕಾಗಿ ಬೀದಿಗೆ ಬಂದಿದೆ. ಅಯ್ಯೋ, ಪೊಲೀಸರಿಗೇನಪ್ಪ ಸರ್ಕಾರಿ ಸಂಬಳ, ಅವ್ರಿಗೇನು ಕಷ್ಟ ಅಂತೀರಾ? ಈ ಸ್ಟೋರಿ ನೋಡಿ.
ಆರಕ್ಷಕರ ಕ್ವಾರ್ಟರ್ಸ್ನಲ್ಲಿ ವಾಟರ್ ಬಿಲ್ ಪ್ರಾಬ್ಲಮ್. ತಿಂಗಳಿಗೆ 2500ರಿಂದ 3000 ವಾಟರ್ ಬಿಲ್. 400 ಮನೆಗಳಿಗೆ ಇರೋದು ಕೇವಲ 2 ಮೀಟರ್. ಈ ದೃಶ್ಯಗಳಲ್ಲಿ ನ್ಯಾಯ ಬೇಕು, ನ್ಯಾಯ ಬೇಕು ಅಂತ ನಿಂತಿರುವ ಈ ಎಲ್ಲ ಮಹಿಳೆಯರು ಪೊಲೀಸ್ ಕ್ವಾರ್ಟರ್ಸ್ ನಿವಾಸಿಗಳು. ಇನ್ನು ಈ ಎಲ್ಲ ಮಹಿಳೆಯರ ಗಂಡಂದಿರು ಪ್ರತಿನಿತ್ಯ ಹತ್ತಾರು ಜನರ ಸಮಸ್ಯೆಗಳನ್ನ ಆಲಿಸ್ತಾರೆ. ಆದ್ರೆ ಇಂದು ಇವರೇ ಇಲ್ಲಿ ನಮ್ಗೆ ನ್ಯಾಯ ಬೇಕು ಅಂತ ಮನೆಯಿಂದ ಹೊರಬಂದಿದ್ದಾರೆ. ಹಾಗಾದ್ರೆ ಅವರಿಗೆ ಆಗಿರೋ ಸಮಸ್ಯೆಯಾದ್ರೂ ಏನು ಅಂತೀರಾ? ಅದು ವಾಟರ್ ಬಿಲ್ನ ಸಮಸ್ಯೆ. ಹೌದು, ಮಾಗಡಿ ರಸ್ತೆಯಲ್ಲಿರುವ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ಬರೋಬ್ಬರಿ 400ಕ್ಕೂ ಹೆಚ್ಚು ಪೊಲೀಸ್ ಕುಟುಂಬಗಳು ವಾಸವಿದ್ದು ಅವರೆಲ್ಲರಿಗೂ ಸಹ ನೀರಿನ ಭಯ ಶುರುವಾಗಿದೆ. 400 ಕುಟುಂಬಗಳಿಗೆ ಕೇವಲ ಇಲ್ಲಿ 2 ವಾಟರ್ ಮೀಟರ್ಗಳನ್ನ ಅಳವಡಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಒಂದೊಂದು ಮನೆಗೆ ಒಂದು ಮೀಟ್ರು, ಅಟ್ಲೀಸ್ಟ್ 2 ಮೀಟ್ರ್ ಆದರೂ ಹಾಕಿಸ್ಕೊಟ್ಟು ನಮಗೆ ನೀರಿನ ಬಿಲ್ ಕಡಿಮೆ ಮಾಡಿಕೊಡ್ಬೇಕಂತ ಮಾನ್ಯ ಗೃಹ ಸಚಿವರ ಹತ್ರ ದಯವಿಟ್ಟು ಕೇಳ್ಕೊ. ಈ ಸಾಮಾನ್ಯ ಸಣ್ಣ ವಿಷಯನೇ ಇರ್ಬೋದು, ಬಟ್ ನಮ್ಗಳಿಗೆ ಫೀಸ್ ಕಟ್ಕೊಂಡು, ಮಿಡಲ್ ಕ್ಲಾಸ್ನವ್ರಿಗೆ ಫೀಸ್ ಕಟ್ಕೊಂಡು, ಮಕ್ಕಳು ಓದಿಸ್ಕೊಂಡು ಮನೆ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ತಿದೆ. ದಯವಿಟ್ಟು ನಮಗೆ ನೀರಿನ ಬಿಲ್ ಕಡಿಮೆ ಮಾಡ್ಕೊಡು ಅಂತ ಈ ಮೂಲಕ ನಮ್ಮೆಲ್ಲ ನಿವಾಸಿಗಳ ಮೂಲಕ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ. ಇಲ್ಲಿ ಒಂದು ಎಲ್ಲ 400 ಮನೆಗಳಿಂದ ಸೇರಿ ಎರಡೇ ಎರಡು ಮೀಟ್ರ್ ಇದೆ ಸರ್, ನಮಗೆ 2 ಮೀಟ್ರ್ ಇದೆ. ಅದು ಬಂದ್ಬಿಟ್ಟು 9 ಲಕ್ಷ ಕೊಡ್ತಿದ್ದಾರೆ. ಅಷ್ಟು ನಾವು ನೀರು ಯಾರು ಯೂಸ್ ಮಾಡ್ತಾ ಇಲ್ಲ ಇಲ್ಲಿ.
ಕ್ವಾರ್ಟರ್ಸ್ನಲ್ಲಿರುವ 422 ಮನೆಗಳಿಗೆ ಎರಡೇ ಎರಡು ವಾಟರ್ ಮೀಟರ್ ಇದೆ. ಕಮರ್ಷಿಯಲ್ಗೆ ಬಳಸುವ ಮೀಟರ್ಗಳನ್ನ ಪೊಲೀಸ್ ವಸತಿಗೆ ಬಳಕೆ ಮಾಡಲಾಗ್ತಾ ಇದೆ. ಇದರಿಂದಾಗಿ ತಿಂಗಳಿಗೆ ಲಕ್ಷದಷ್ಟು ವಾಟರ್ ಬಿಲ್ ಎಲ್ಲಾ ಪೊಲೀಸ್ ಕುಟುಂಬಗಳಿಗೆ ಬರ್ತಾ ಇದ್ದು, 2 ಮೀಟರ್ನಿಂದ ಬರ್ತಿರುವ ಬಿಲ್ ಅನ್ನ 400 ಕುಟುಂಬದವರು ಭಾಗ ಮಾಡಿ ಬಿಲ್ ಕಟ್ತಾ ಇದ್ದಾರೆ. ಇದರಿಂದಾಗಿ ಪ್ರತಿ ಕುಟುಂಬಕ್ಕೆ ಪ್ರತಿ ತಿಂಗಳು 2,000ರಿಂದ 3,000 ವಾಟರ್ ಬಿಲ್ ಬರ್ತಾ ಇದೆ. ಹೀಗಾಗಿ ಹೆಚ್ಚುವರಿ ಬಿಲ್ ಪಾವತಿಗೆ ಪೊಲೀಸ್ ಕುಟುಂಬಗಳ ವಿರೋಧ ವ್ಯಕ್ತಪಡಿಸ್ತಾ ಇವೆ. ಈ ಹಿಂದೆ ಕಡಿಮೆ ಬಿಲ್ ಬರ್ತಾ ಇದ್ದು, ಕಳೆದ 2 ತಿಂಗಳಿಂದ 2,500ರಿಂದ 3,000 ಬಿಲ್ ಬರ್ತಾ ಇದೆ ಅಂತ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಇತ್ತೀಚೆಗಂತೂ 2,000 2,500 ಅಂತೂ ದಾಟ್ತಾ ಇದೆ. ಸೊ ಅದನ್ನು ಕನ್ಸಂಪ್ಷನ್ ಅಂತೂ ಯಾರೂ ಅಷ್ಟು ಮಾಡ್ತಾ ಇಲ್ಲ. ಆದ್ರೂ ಪದೇ ಪದೇ ಅದೇ ಥರ ಪ್ರಾಬ್ಲಮ್ ಆಗ್ತಾ ಇದೆ. ಇವಾಗ ಆಲ್ಮೋಸ್ಟ್ ಎಲ್ಲರೂ ಹೇಳಿದ್ದಾರೆ ನೀರಿಂದೇ ಪ್ರಾಬ್ಲಮ್ಮು ಅಂತ. 2,500 ಇರೋದನ್ನು ಮತ್ತು ಇರೋದು ಮನೆಗಳಿಗೆ ಎರಡೇ ಮೀಟ್ರ್ ಇರೋದು. ಸೊ ಪ್ರತಿಯೊಬ್ಬರಿಗೂ ಮೀಟ್ರ್ ಇದ್ದರೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ನೀರು ಕನ್ಸಂಪ್ಷನ್ ಮಾಡ್ತಾರೆ, ಅದನ್ನು ಪೇ ಮಾಡ್ಬೋದು ಅಂತ ಹೇಳಿ.
ಇದು ಮಧ್ಯಮ ವರ್ಗದ ಕುಟುಂಬಗಳಿಗೆ ಹೊರೆಯಾಗ್ತಾ ಇದೆ. ಊರಿನಲ್ಲಿರುವ ಜನರಿಗೆ ನ್ಯಾಯ ಕೊಡಿಸುವ ಪೊಲೀಸರಿಗೆ ಎಲ್ಲಿದೆ ನ್ಯಾಯ ಎಂದು ಪೊಲೀಸರ ಕುಟುಂಬದವರು ಆಕ್ರೋಶ ಹೊರಹಾಕ್ತಿದ್ದಾರೆ. ಅದೇನೇ ಇದ್ರೂ ಸಹ ಇಂತಹ ವಿಚಾರಗಳಿಗೆ ಬಿಡಬ್ಲ್ಯೂಎಸ್ಎಸ್ಬಿ ಆಲಿಸಿ ಆದಷ್ಟು ಬೇಗನೆ ಸಮಸ್ಯೆಯನ್ನ ಬಗೆಹರಿಸಬೇಕಿದೆ. Ajay Kumar, crime bureau, guarantee news.